ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಹರತಿಕೋಟೆ ಗ್ರಾಮದ ಹುಲೆನೋರ ಬೆಳಗಿನ ಆರಾಧ್ಯ ದೈವ ಶ್ರೀ ಕೆಂಚಲಿಂಗೇಶ್ವರ ಸ್ವಾಮಿ ದೇವರ ನೂತನ ದೇಗುಲ ನಿರ್ಮಾಣ ಗರ್ಭಗುಡಿ ಮೇಲ್ಛಾವಣಿಯ ನವರಂಗ ಕಲ್ಲು ಹಾಗೂ ಮುಖ್ಯದ್ವಾರದ ಬಾಗಿಲು ಪ್ರತಿಷ್ಠಾಪನೆ ಕಾರ್ಯ ವಿಜೃಂಭಣೆಯಿಂದ ನೆರವೇರಿತು. ಇನ್ನು ಪ್ರತಿಷ್ಠಾಪನೆಗೂ ಮುನ್ನ ಯಾವುದೇ ರೀತಿಯ ವಿಘ್ನ ಬರದಂತೆ ಪುರೋಹಿತರಿಂದ ಗಣಹೋಮ, ಸುದರ್ಶನ ಹೋಮ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದೇವಾಲಯದ ಸಮಿತಿಯ ಅಧ್ಯಕ್ಷ ಕೊಂಡ್ಲಹಳ್ಳಿ ಗುರುಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಮದ್ದಿಹಳ್ಳಿ ಮಹಲಿಂಗಪ್ಪ ನೇತೃತ್ವ ವಹಿಸಿದ್ದರು. ಈ ವೇಳೆ ದೇವಸ್ಥಾನ ಸಮಿತಿಯ ಉಪಾಧ್ಯಕ್ಷರಾದ ರಮೇಶ್ ಹಾಗೂ ನಿರ್ದೇಶಕರಾದ ಮಂಜುನಾಥ, ಶಿವಮೂರ್ತಿ, ಮಹಲಿಂಗಪ್ಪ ಮತ್ತು ಜಿಎನ್ ವೀರೇಶ್ ಕುಮಾರ್, ಚಂದ್ರಹಾಸ, ಚಂದ್ರಣ್ಣ ಮತ್ತು ರೇವಣ್ಣ ಸಿದ್ದೇಶ್ವರ ಮಠದ ಗುರುಗಳಾದ ನಾಗಯ್ಯ ಒಡೆಯರ್, ದೇಗುಲ ಅರ್ಚಕ ಯಶೋಧರ, ಗುಡಿಗೌಡ ಅಂಜನಪ್ಪ, ಹೂಮಾಲೆ ಪೂಜಾರಿ ಷಡಕ್ಷರಿ, ದೇವಾಲಯದ ನಿರ್ಮಾಣಕರ್ತೃ ಪೆರಿಮಾಳ್, ಭಕ್ತರಾದ ಮಾಜಿ ಸೈನಿಕ ರೇಣುಕಾ ಪ್ರಸಾದ್ ಮತ್ತು ರಘು, ಮಹಂತಪುರ ಗ್ರಾಮದ ಕೆಂಚಲಿಂಗಪ್ಪ, ದೊಡ್ಡವೀರಯ್ಯ, ವೀರಭದ್ರಪ್ಪ ಮತ್ತು ಕೊರಲತ್ತು ಚಂದ್ರಣ್ಣ, ಸ್ವಾಮಿಲಿಂಗಪ್ಪ, ಪರಮಶಿವ, ಕೃಷ್ಣಮೂರ್ತಿ, ಸಂಗೇನಹಳ್ಳಿ ಗ್ರಾಮದ ದೊಡ್ಮನೆ ಕೇಶವಮೂರ್ತಿ, ಸಿಟ್ಟಲಿಂಗರಾಜು, ಚಂದ್ರಣ್ಣ, ನಟರಾಜ್, ಯತೀಶ್ ಮತ್ತು ಜಯರಾಮ್ ಮತ್ತಿತರರು ಭಾಗವಹಿಸಿ ಈ ಧಾರ್ಮಿಕ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ ಮಂಜುನಾಥ್, ಪ್ರಜಾ ಪವರ್ ಟಿವಿ, ಪರಶುರಾಮಪುರ.